ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇವತ್ತು ನಾವು ಯಾವೆಲ್ಲ ಷೇರುಗಳನ್ನ ಫೋಕಸ್ ಅಲ್ಲಿ ಇಡಬೇಕು, ಯಾವ ಷೇರುಗಳಲ್ಲಿ ಹೈಲಿ ವಾಲಟಿಲಿಟಿ ಇವತ್ತು ಕಂಡು ಬರ್ಬೋದು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕೆ ಈ ಷೇರುಗಳನ್ನ ಫೋಕಸ್ ಮಾಡಬೇಕು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರು, ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡಬಹುದು ಮುನ್ನೂರ ಹದಿನೇಳು ಪಾಯಿಂಟ್ಸ್ ಅಥವಾ zero point eight two percent down fall ಕಂಡು ಬಂದಿದೆ. ಫ್ಲಾಟ್ ಆಗಿ ಟ್ರೇಡ್ ಆಗ್ತಿತ್ತು, ಬಟ್ ಕೊನೆ ಮೂಮೆಂಟ್ ಅಲ್ಲಿ ನೋಡಬಹುದು ಯಾವ ರೀತಿ ಡೌನ್ ಫಾಲ್ ಕಂಡು ಬಂದಿದೆ ಅಂತ. ಇದಕ್ಕೆ ಕಾರಣ ಇದೆ, ಅದು ಫೆಡರಲ್ ರಿಸರ್ವ್ ನ ಔಟ್ಕಮ್. ಸೊ ಅದನ್ನ ನೋಡೋಣ. ಅದಕ್ಕಿಂತ ಮುಂಚೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು ತ್ರೀ ಫಾರ್ಟಿ ಫೈವ್ ಪಾಯಿಂಟ್ಸ್ ಅಥವಾ two point two three percent down fall ಕಂಡು ಬಂದಿದೆ. ಓಪನಿಂಗ್ ಇದ್ದ ಕೂಡ ಡೌನ್ ಅಲ್ಲೇ ಇತ್ತು, ಕೊನೆಯಲ್ಲಿ ಇನ್ನೂ ಕೂಡ ಡೌನ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ರೇಟ್ ಕಟ್ ಬಗ್ಗೆ ಬಂದಿರುವಂತ ಕಮೆಂಟ್ರಿ. ಯಾಕಂದ್ರೆ ರೇಟ್ ಹೈಕ್ ಆಗೋದಿಲ್ಲ ಅನ್ನೋದು ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿತ್ತು, ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಇರುವಂತ ರೇಟ್ ಅನ್ನೇ ಕಂಟಿನ್ಯೂ ಮಾಡ್ತಾರೆ ಅಂತ. ನೀವು ಇಲ್ಲಿ ನೋಡಬಹುದು five point two five to five point five ಗೆ ಕಂಟಿನ್ಯೂ ಮಾಡೋರೆ ಸ್ಟಡಿ. ಸೊ ಹಾಗೆ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಇಲ್ಲಿ ನೋಡಬಹುದು, stocks end lower after Fed signals rate cuts not imminent. ಅಂದ್ರೆ ಶೀಘ್ರವಾಗಿ ಆಗೋದಿಲ್ಲ. ಅಂದ್ರೆ ನೆಕ್ಸ್ಟ್ ಎಲ್ಲರ ಎಕ್ಸ್ಪೆಕ್ಟೇಷನ್ ಇತ್ತು, ಅಟ್ಲೀಸ್ಟ್ ಇವಾಗ ಆಗಿಲ್ಲ ಅಂತಂದ್ರು ಮಾರ್ಚ್ ಮೀಟಿಂಗ್ ಅಲ್ಲಾದ್ರೂ ಆಗ್ಬೋದು ಅಂತನ. ಬಟ್ ಇವಾಗ ಅವ್ರು ಹೇಳಿರೋ ಪ್ರಕಾರ ನೋಡಬಹುದು no rate cut seen in March. So ಈ ಒಂದು ಕಾರಣಕ್ಕೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ more than three hundred points. So ನೋಡೋಣ ನಮ್ಮ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇವತ್ತಂತ. ಇವತ್ತಂತೂ ನಮ್ಮ ಮಾರ್ಕೆಟ್ ತುಂಬಾನೇ ಬಿಸಿಯೆಸ್ಟ್ ಡೇ, ನಮ್ಮಲ್ಲಿ ಬರುವಂತ ನ್ಯೂಸ್ಗಳೇ ತುಂಬಾ ಇರುತ್ತೆ. ಸ್ಟಿಲ್ ನೋಡೋಣ ಯಾವ ರೀತಿ ಓಪನಿಂಗ್ ಇರುತ್ತೆ ಅಂತ. ನೆಕ್ಸ್ಟ್ ಮೇಜರ್ ಎಡಿಆರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ಫೋಸಿಸ್ ಎಡಿಆರ್ ಅಲ್ಲಿ zero point four five percent down fall ಕಂಡು ಬಂದಿದೆ. I C I C bank ಅಲ್ಲಿ zero point one six pers positive performance ಕಂಡು ಬಂದಿದೆ. ಎಚ್ ಡಿ ಎಫ್ ಸಿ ನಲ್ಲಿ zero point three nine percent negative ಇದೆ. ವಿಪ್ರೋ ಪಾಸಿಟಿವ್ ಇದೆ zero point two seven percent. ಹಾಗೆ doctor Reddy's almost four percent positive ಇದೆ. ಮಿಕ್ಸ್ಡ್ ರಿಯಾಕ್ಷನ್ ಎಡಿಆರ್ ಗಳಲ್ಲಿ ಇದೆ. ನೆಕ್ಸ್ಟ್ ನಾವು ನಿನ್ನೆ F I S D I S activities ಗೆ ಬರೋದಾದ್ರೆ ಜನವರಿಯ ಕೊನೆ ದಿನ ಎಫ್ ಐ ಎಸ್ ಸಾವಿರದ ಆರುನೂರ ಅರವತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಎರಡ್ ಸಾವಿರದ ಐನೂರ ನಲವತ್ತೆರಡು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಓವರ್ ಆಲ್ ಜನವರಿಲಿ ಮೂವತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ F I S. So continuous sell ಮಾಡ್ತಾನೆ ಇದ್ರು. ಓವರ್ ಆಲ್ ಆಲ್ಮೋಸ್ಟ್ ಮೂವತ್ತಾರು ಸಾವಿರ ಕೋಟಿ ಅಂತ ಹೇಳ್ಬೋದು. At the same time D I S ಇಪ್ಪತ್ತಾರು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಸೆಲ್ ಮಾಡಿದ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇವರು ಬೈ ಮಾಡಿದ್ದಾರೆ. ಸೊ ಹಾಗಾಗಿ ಮಾರ್ಕೆಟ್ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಅನ್ನ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಹಾಗೆ ನೆಕ್ಸ್ಟ್ ನಿಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಯೂನಿಯನ್ ಬಜೆಟ್ ಇರುತ್ತೆ. ಸೊ ಬಜೆಟ್ ನ ಕಾರಣಕ್ಕೆ ಯಾವೆಲ್ಲ ಷೇರುಗಳನ್ನ ಫೋಕಸ್ ಮಾಡಬೇಕು, ಯಾವ ಷೇರುಗಳಲ್ಲಿ ವೊಲಟಿಲಿಟಿ ಕಂಡು ಬರ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಜೊತೆಗೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಬಜೆಟ್ ಇಂದ, ಸೊ ಅದನ್ನ ಒಂದ್ಸಲ ನೋಡ್ಕೊಂಡು ಮುಂದುವರಿಯೋಣ. ಗೆಳೆಯರು ನೋಡ್ಬೋದು, ಜೆಫ್ರೀಸ್ ಅವರು ಎಸ್ಟಿಮೇಟ್ ಮಾಡಿದ್ದಾರೆ ಕ್ಯಾಪೆಕ್ಸ್ ಬಗ್ಗೆ. ಸೊ ನೋಡಬಹುದು, government capex an uptick in of over thirty three percent to rupees ten lakh crore for this year. The market is expecting an increase of anywhere between fifteen and twenty percent. Capex expectation, capex ಮಾಡಿದಷ್ಟು ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. Fifteen to twenty percent expect ಮಾಡ್ತಾ ಇದ್ದಾರೆ. ಆದ್ರೆ ಜೆಫ್ರೀಸ್ ಅವರು ಅವರು ಎಸ್ಟಿಮೇಷನ್ಸ್ ನೋಡಬಹುದು. Jefferies believes that The number could be just about seven to eight percent. So ಏಳರಿಂದ ಎಂಟು ಪರ್ಸೆಂಟ್ ಇರ್ಬೋದು. ಎಕ್ಸ್ಪೆಕ್ಟೇಷನ್ ಇದೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್. ಏಳರಿಂದ ಎಂಟು ಪರ್ಸೆಂಟ್ ಅಂತಂದ್ರೆ ಅದರಲ್ಲಿ ಅರ್ಧ. ಸೊ ಹಿಂಗಾದ್ರೆ ಮೇ ಬಿ ಸ್ವಲ್ಪ ಮಾರ್ಕೆಟ್ ಅಂಡರ್ ಪರ್ಫಾರ್ಮ್ ಮಾಡ್ಬೋದು ಇವತ್ತು. ಬಟ್ ಗೊತ್ತಿಲ್ಲ, ಇದು ಜಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಸರ್ಕಾರದ ಮನಸ್ಸಲ್ಲಿ ಏನಿದೆ, ಸರ್ಕಾರ ಏನ್ ಹೇಳುತ್ತೆ ಅನ್ನೋದನ್ನ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಹೇಳಿದ್ಮೇಲೆ ನಮಗೆ ಗೊತ್ತಾಗೋದು. ಆಗ್ಲೇ ಮಾರ್ಕೆಟ್ ರಿಯಾಕ್ಟ್ ಮಾಡೋದು. ಅಲ್ಲಿವರೆಗೂ ವೈಟ್ ಮಾಡ್ತಾ ಇರುತ್ತೆ. ಇನ್ ಕೇಸ್ ಈ ರೀತಿ ಆದ್ರೆ stocks exposed to the government capex program may see some correction. ಅಂದ್ರೆ ಯಾವೆಲ್ಲ ಷೇರುಗಳು ಕ್ಯಾಪೆಕ್ಸ್ ಗೆ ರಿಲೇಟ್ ಆಗಿರ್ತವೆ, ಫಾರ್ ಎಕ್ಸಾಂಪಲ್ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು, ರೈಲ್ವೆಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು, ಸೊ ಅವೆಲ್ಲ ಸ್ವಲ್ಪ ಕರೆಕ್ಷನ್ ಆಗ್ಬೋದು ಅಂತ ಅವ್ರು ಹೇಳ್ತಿದ್ದಾರೆ. In case seven to eight percent capex ಇದ್ರೆ, in case fifteen to twenty percent ಏನಾದರೂ ಇದ್ರೆ ಅಬ್ವಿಯಸ್ಲಿ ಆ ಎಲ್ಲ ಸ್ಟಾಕ್ಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಸೊ ನೋಡೋಣ ಯಾವ ರೀತಿ ಅನೌನ್ಸ್ ಮಾಡ್ತಾರೆ ಅಂತ. ಈಗ ನೆಕ್ಸ್ಟ್ ನಾವು ಸ್ಟಾಕ್ಗಳಿಗೆ ಬರೋದಾದ್ರೆ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳನ್ನ ಇವತ್ತು ನೀವು ಫೋಕಸ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಬಜೆಟ್ ಯಾವ ಡಿಸಿಷನ್ ತಗೊಳ್ತಾರೆ ಅನ್ನೋದ್ರ ಮೇಲೆ ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ನಿಂತಿರುತ್ತೆ. ಸುಮಾರು ಸ್ಟಾಕ್ಗಳಿದಾವೆ ನೋಡಬಹುದು. H G Infra, I R B, K N R Construction, Dilip Buildcon, L N T ಕೂಡ ಇದರಲ್ಲೇ ಬರುತ್ತೆ ಇನ್ಫ್ರಾದಲ್ಲಿ, K S International, Genus Prime, ಸುಮಾರು ಸ್ಟಾಕ್ಗಳಿದಾವೆ. ಒಂದಲ್ಲ ಎರಡಲ್ಲ, ಹತ್ತಾರು ನೂರಾರು ಸ್ಟಾಕ್ಗಳಿದಾವೆ. G M R Airports, Adani Ports and S E Z, Larsen and Toubro ನೀವು ಇಲ್ಲಿ ನೋಡಬಹುದು. ಸೊ ಎಲ್ಲ ಸ್ಟಾಕ್ಗಳು ಕೂಡ ಇನ್ಫ್ರಾದಲ್ಲೇ ಬರುವಂತಹ ಸ್ಟಾಕ್ಗಳು. ಸೊ ಇನ್ಫ್ರಾ ಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ ಇವತ್ತು ನಿಮ್ಮ ಫೋಕಸ್ ಅಲ್ಲಿ ಇಟ್ಟಿರಿ. ನ್ಯೂಸ್ ಬಂದಂಗ್ ಬಂದಂಗೆ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಕೂಡ ಇರುತ್ತೆ. ಇವತ್ತು ಇಂಡೆಕ್ಸ್ ಲೆವೆಲ್ ಅಲ್ಲಿ ವಾಲಟಿಲಿಟಿ ಇರುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಗೆ ಸಂಬಂಧಪಟ್ಟಂತ ಈ ಎಲ್ಲ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಬರೋದಾದ್ರೆ ನಾವು ರೈಲ್ವೆಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು. ಸೊ ಇದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಅನ್ನ ನಾವು ಒಂದ್ಸಲ ನೋಡೋದಾದ್ರೆ, ಅಂದ್ರೆ ಇಲ್ಲಿ ಎಕ್ಸ್ಪೆಕ್ಟೇಷನ್ ಏನಿದೆ ಅಂದ್ರೆ ಲಾಸ್ಟ್ ಟೈಮ್ ನೋಡಬಹುದು ಎರಡ್ ಲಕ್ಷದ ನಲವತ್ತು ಸಾವಿರ ಕೋಟಿ ರೈಲ್ವೆಗೆ ಅಲಾಟ್ ಮಾಡಿದ್ರು. ಸೊ ಇದಕ್ಕಿಂತ ಜಾಸ್ತಿ ಬರ್ಲಿ ಅನ್ನೋದು ಎಕ್ಸ್ಪೆಕ್ಟೇಷನ್ ಇದೆ. ಸೊ ಇದಕ್ಕಿಂತ ಜಾಸ್ತಿ ಬಂದ್ರೆ ಅಬ್ವಿಯಸ್ಲಿ ರೈಲ್ವೆ ಸೆಕ್ಟರ್ಗೆ ತುಂಬಾ ಒಳ್ಳೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಬಟ್ ನೋಡೋಣ ಮಾರ್ಕೆಟ್ ಸಾರಿ ಗವರ್ನಮೆಂಟ್ ಎಷ್ಟು ಅಲೋಕೇಟ್ ಮಾಡಿದೆ ಈ ಸಲ ರೈಲ್ವೆಗೆ ಅಂತ. ಸೊ ರೈಲ್ವೆಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಿನ್ನೆ ಕೂಡ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸೊ ಈ ಎಲ್ಲ ಸ್ಟಾಕ್ಗಳನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಎಸ್ಪೆಷಲಿ ಲಾಸ್ಟ್ ಒನ್ ಮಂತ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮ್ ಮಾಡಿರುವಂತಹ ಸ್ಟಾಕ್ಗಳಲ್ಲಿ ಇನ್ ಕೇಸ್ ನೆಗೆಟಿವ್ ನ್ಯೂಸ್ ಬಂದ್ರೆ ಇಮಿಡಿಯೇಟ್ಲಿ ಕರೆಕ್ಷನ್ ಬರುವಂತಹ ಸಾಧ್ಯತೆ ಇರುತ್ತೆ. But as a long term investor correction ಬಂತು ಅಂದ ತಕ್ಷಣ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಇದೆಲ್ಲ ಕಾಮನ್ ಮಾರ್ಕೆಟ್ ಅಲ್ಲಿ ನಡೀತಾ ಇರುತ್ತೆ ಪ್ರತಿದಿನ ಕೂಡ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬೇಕು ಅಷ್ಟೇ. ಸೊ ರೈಲ್ವೆ ಸ್ಟಾಕ್ ಗಳನ್ನ ನಿಮ್ಮ ಫೋಕಸ್ ಅಲ್ಲಿ ಇಟ್ಟಿರಿ. ನೆಕ್ಸ್ಟ್ ಡಿಫೆನ್ಸ್ ಸ್ಟಾಕ್ಗಳು. ಸೊ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ, ಲಾಸ್ಟ್ ಇಯರ್ ಅಲೋಕೇಶನ್ ಮಾಡಿದಕ್ಕಿಂತ ಹೈಯರ್ ಅಲೋಕೇಶನ್ ಬಂದ್ರೆ ಅದು ಕೂಡ ಪಾಸಿಟಿವ್ ಪಾಯಿಂಟ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ Bharat Dynamics, Hindustan Aeronautics, Paras Defence, Idea Forge, Data Patterns, ಹೀಗೆ ಸಾಕಷ್ಟು ಕಂಪನಿಗಳಿದಾವೆ. ಅಸ್ತ್ರ ಮೈಕ್ರೋವೇವ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಸ್ಟಾಕ್, ಅಪೋಲೋ ಮೈಕ್ರೋ ಸಿಸ್ಟಮ್ ಇದು ಕೂಡ. ಸೊ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. Zen Tech, Solar Industries, ಎಂಟಾರ್, B M L, Taneja Aerospace, Cochin Shipyard, ಈ ಕಂಪನಿಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು.
ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಜೊತೆಗೆ ಎಸ್ಪೆಷಲಿ ಅಪ್ಡೇಟ್ಸ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕು. ಅದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ. ಸೊ ಬಜೆಟ್ ಮೇಲೆ ನಿಮ್ಮ ಕಣ್ಣಿರ್ಲಿ. ಹಾಗೆ ನೆಕ್ಸ್ಟ್ ಫರ್ಟಿಲೈಸರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳನ್ನು ಕೂಡ ನೀವು ಫೋಕಸ್ ಮಾಡಬೇಕಾಗುತ್ತೆ. ಒಂದಲ್ಲ ಒಂದು ನಿರ್ಧಾರಗಳನ್ನು ತಗೊಳ್ತಾ ಇರುತ್ತೆ ಸರ್ಕಾರ. ಸೊ ಹಾಗಾಗಿ ಈ ಸ್ಟಾಕ್ಗಳಲ್ಲೂ ಕೂಡ ಅಪ್ಸ್ ಅಂಡ್ ಡೌನ್ಸ್ ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಯಾವೆಲ್ಲ ಅಪ್ಡೇಟ್ಸ್ ಬರುತ್ತೆ ಅನ್ನೋದನ್ನ ಫರ್ಟಿಲೈಸರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳಲ್ಲೂ ಕೂಡ ನೋಡಬಹುದು. ನೀವು ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಿ, ಎಸ್ಪೆಷಲಿ ಫ್ಯಾಕ್ಟ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅನ್ಸುತ್ತೆ ತುಂಬಾ ಜನ. ಸೊ ಅದ್ರ ಬಗ್ಗೆ ಪ್ರಶ್ನೆಗಳು ಆಗಾಗ ಬರ್ತಾ ಇರುತ್ತೆ. ಅಂತವ್ರು ಖಂಡಿತ ಫರ್ಟಿಲೈಸರ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡ್ತಾ ಇರಬಹುದು. ಹಾಗೆ ಕೆಲವು ಕಂಪನಿಗಳು ಕೆಮಿಕಲ್ ಇಂಡಸ್ಟ್ರಿಗೆ ಕೆಲಸ ಮಾಡುವಂತ ಕಂಪನಿಗಳು ಈ ಫರ್ಟಿಲೈಸರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡ್ತವೆ. ಸೊ ಅಂತ ಸ್ಟಾಕ್ ಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು, ನೋಡಬಹುದು. Sharda Crop Chem, Heranba Industries, Deepak Fertilizers, R C F Rashtriya Chemicals and Fertilizers, Paradeep Phosphates, Coromandel International, G N G S F C, Mangaluru Chemicals. So ಈ ರೀತಿ ಸಾಕಷ್ಟು ಕಂಪನಿಗಳಿದೆ. ಸೊ ಇವೆಲ್ಲನೂ ಕೂಡ ಫರ್ಟಿಲೈಸರ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನು ಮಾಡುವಂತವು. ಸೊ ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ನೆಕ್ಸ್ಟ್ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು ಸೊ ಸಾಕಷ್ಟು ಇದಾವೆ. ಸುಮಾರು ಏನೆಂದ್ರೆ ಒಂದು ಐವತ್ತು ಸಿಗ್ತವೆ ಕಂಪನಿಗಳು. ಸೊ ಅಟ್ಲೀಸ್ಟ್ ನಿಮ್ಮ ರಡಾರಲ್ಲಿರುವಂತಹ ಕಂಪನಿಗಳು ಹಾಗೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳನ್ನ ಅಬ್ಸರ್ವ್ ಮಾಡಿ. ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ, ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಸರ್ಕಾರದಿಂದ. ಸೊ ಆ ಅಪ್ಡೇಟ್ಗಳಿಗೆ ತಕ್ಕಂತೆ ಈ ಸ್ಟಾಕ್ಗಳಲ್ಲೂ ಕೂಡ ರಿಯಾಕ್ಷನ್ ಬರುವಂತಹ ಸಾಧ್ಯತೆ ಇರುತ್ತೆ. ಇವತ್ತು ತುಂಬಾನೇ ಬ್ಯುಸಿಯೆಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಹಾಗೂ ಟ್ರೇಡರ್ಸ್ಗೆ. ಸೊ ಸಮಯ ಸಿಕ್ಕರೆ ಬಜೆಟ್ ಅನ್ನು ನೋಡಿ, ಸಿಕ್ಕಿಲ್ಲ ಬಿಸಿ ಇದ್ದೀರಿ ಅಂತಂದ್ರೆ ನಿಮ್ ಕೆಲಸ ಮುಗಿಸ್ಕೊಂಡು ಅದ್ರ ಬಗ್ಗೆ ಅಪ್ಡೇಟ್ ಅನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಸೊ ಎಲ್ಲ ಸ್ಟಾಕ್ಗಳು ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು, ಇವುಗಳೆಲ್ಲ ಕೂಡ ಸುದ್ದಿಯಲ್ಲಿರುತ್ತೆ. ಇವತ್ತು ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಸರ್ಕಾರ ಎಲ್ ಟಿ ಸಿ ಜಿ ಹಾಗೂ ಎಸ್ ಟಿ ಸಿ ಜಿಗೆ ಸಂಬಂಧಪಟ್ಟಂತೆ ಏನಾದರೂ ನಿರ್ಧಾರವನ್ನು ತಗೊಳುತ್ತಾ ಅನ್ನೋದನ್ನು ಕೂಡ ಆಸ್ ಎ ಇನ್ವೆಸ್ಟರ್ ನಾವು ಕಾದ್ ನೋಡ್ಬೇಕಾಗಿದೆ. ಪ್ರತಿ ಬಜೆಟ್ ಟೈಮಲ್ಲೂ ಕೂಡ ಇದು ಮುನ್ನೆಲೆಗೆ ಬರುತ್ತೆ. ಏನಾದ್ರು ಜಾಸ್ತಿ ಮಾಡ್ತಾರಾ ಕಡಿಮೆ ಮಾಡ್ತಾರಾ ಅಂತ. ಈಗಂತೂ stock market ಪಾರ್ಟಿಸಿಪೆಂಟ್ಸ್ ತುಂಬಾನೇ ಜಾಸ್ತಿ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಸೊ ಇಂತಹ ಸಮಯದಲ್ಲಿ ಏನಾದ್ರು ಅದನ್ನ ಸಪೋರ್ಟ್ ಮಾಡ್ಲಿಕ್ಕೆ ಈ ಟ್ಯಾಕ್ಸ್ ಅನ್ನ ಏನಾದ್ರು ಕಡಿಮೆ ಮಾಡ್ತಾರಾ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಪ್ರತಿ ಬಜೆಟ್ ಟೈಮಲ್ಲೂ ಕೂಡ ಇರುತ್ತೆ. ಸೊ ಈಗಲೂ ಕೂಡ ಆ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಇದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಅನ್ನ ಕೊಡ್ತಾರಾ ಅಂತ ಕೂಡ ನಾವು ನೋಡ್ತಾ ಇರಬೇಕಾಗುತ್ತೆ. ಸೊ ಇದ್ರಲ್ಲಿ ಏನಾದ್ರು ಕಡಿಮೆ ಮಾಡಿದ್ರೆ ಅದು ಒಂದು ಸಪೋರ್ಟ್ ಆಗುತ್ತೆ, ಇನ್ನು ಮಾರ್ಕೆಟ್ ಪಾರ್ಟಿಸಿಪೆಂಟ್ ನ ಎನ್ಕರೇಜ್ ಮಾಡಿದಾಗುತ್ತೆ. ಸೊ ಅದ್ರ ಬಗ್ಗೆ ಕೂಡ ಇವತ್ತೇನಾದ್ರೂ ಅಪ್ಡೇಟ್ಸ್ ಬರುತ್ತಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಇವರು ಕಡಿಮೆ ಮಾಡುವಂತ ಚಾನ್ಸಸ್ ಕಡಿಮೆ, ಬಟ್ ಹೋಪ್ ಇಟ್ಕೊಳ್ಳೋಣ. ಇನ್ ಕೇಸ್ ಕಡಿಮೆ ಮಾಡಿದ್ರು ಅಂತಂದ್ರೆ ಅದು ಖಂಡಿತ ನಮ್ಗೆ ಒಳ್ಳೆ ಸುದ್ದಿನೇ ಆಗುತ್ತೆ. At least S T C G ಕಡಿಮೆ ಮಾಡಿಲ್ಲ ಅಂತಂದ್ರೆ ಎಲ್ ಟಿ ಸಿ ಜಿ ಏನಾದ್ರೂ ಕಡಿಮೆ ಮಾಡಿದ್ರೆ ಅಂದ್ರೆ long term capital gain tax, so ಅದನ್ನಾದ್ರೂ ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೇದು ಅಂತ ನಮ್ಗೆ ಅನ್ಸುತ್ತೆ. ಬಟ್ ಫೈನಲ್ ಡಿಸಿಷನ್ ಸರ್ಕಾರನೇ ತಗೊಳ್ಬೇಕಾಗಿರೋದು. ಹಾಗಾಗಿ ನೋಡೋಣ, ಇದ್ರ ಬಗ್ಗೆ ಕೂಡ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ. ಇದ್ರ ಬಗ್ಗೆ ಏನಾದ್ರೂ ಡಿಸಿಷನ್ ತಗೊಳ್ತಾರ ಅನ್ನೋದನ್ನ ನೋಡ್ಬೇಕಾಗಿದೆ. ನೆಕ್ಸ್ಟ್ ಬರೋದಾದ್ರೆ ಆಟೋ ಸ್ಟಾಕ್ಸ್. ಸೊ ಆಟೋಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ ಆಟೋ ಇಂಡಸ್ಟ್ರಿಗೆ. ಹಾಗೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ಗೆ. ಅದೇ ರೀತಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಈ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ಜೊತೆಗೆ ಇವತ್ತು ಆಟೋ ಸ್ಟಾಕ್ ಗಳು ತುಂಬಾನೇ ಫೋಕಸ್ ಅಲ್ಲಿ ಇರ್ತವೆ. ಕಾರಣ ಫೆಬ್ರವರಿ ಒಂದನೇ ತಾರೀಕು ಜನವರಿಯ ಆಟೋ ಸೇಲ್ಸ್ ಡೇಟಾ ಕೂಡ ರಿಲೀಸ್ ಆಗುತ್ತೆ. ಸೊ ಅದಕ್ಕೆ ತಕ್ಕಂತೆ ಕೂಡ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ಟಾಕ್ ಗಳನ್ನ ನಿಮ್ಮ ಫೋಕಸ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸೊ ನೋಡೋಣ, ಸರ್ಕಾರ ಏನಾದರೂ ಗುಡ್ ನ್ಯೂಸ್ ಕೊಡುತ್ತಾ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಂತ. ನೆಕ್ಸ್ಟ್ ಇನ್ಶೂರೆನ್ಸ್ ಗೆ ಸಂಬಂಧಪಟ್ಟಂತೆ, ಯಾಕಂದ್ರೆ last time new regime old regime ಅಂತ ಮಾಡಿದ್ರು. ಹಾಗೆ ಸೆಕ್ಷನ್ ಏಯ್ಟಿ ಡಿ ಇದ್ರಲ್ಲಿ ಏನಾದ್ರು ಲಿಮಿಟ್ ನ ಅಪ್ ಮಾಡ್ತಾರ? ಸೊ ಈ ರೀತಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇನ್ಶೂರೆನ್ಸ್ ಸೆಕ್ಟರ್ ನ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ತುಂಬಾ ಜನ ಅಂದ್ರೆ ಈ ಹಿಂದೆ ಎಷ್ಟೋ ಜನ ಇನ್ವೆಸ್ಟ್ ಮಾಡ್ತಾ ಇದ್ದಿದ್ದೆ, ಹಾಗೆ ಇನ್ಶೂರೆನ್ಸ್ ನ ತಗೊಳ್ತಿದ್ದಿದ್ದೆ ಇನ್ಕಮ್ ಟ್ಯಾಕ್ಸ್ ನ ಸೇವ್ ಮಾಡ್ಲಿಕ್ಕೋಸ್ಕರ. ಅದು ತಪ್ಪು ಡಿಸಿಷನ್. ಇನ್ಕಮ್ ಟ್ಯಾಕ್ಸ್ ಸೇವ್ ಮಾಡ್ಲಿಕ್ಕೋಸ್ಕರ ಇನ್ಶೂರೆನ್ಸ್ ತಗೊಳ್ಳೋದು, ಬಟ್ ನಮ್ಮ ಸೇಫ್ಟಿಗೋಸ್ಕರ ಇನ್ಶೂರೆನ್ಸ್ ತಗೊಳ್ಬೇಕಾಗಿರೋದು. ಬಟ್ ತುಂಬಾ ಜನ ಮಾಡ್ತಿದ್ದೆ ಅದು. ಸೊ ಹಾಗಾಗಿ ಇದ್ರ ಬಗ್ಗೆ ಏನಾದ್ರು ಡಿಸಿಷನ್ ತಗೊಳ್ತಾರ, ಒಳ್ಳೆ ನ್ಯೂಸ್ಗಳು ಬರುತ್ತಾ ಅಂತ ಇಂಡಸ್ಟ್ರಿ ಕಾಯ್ತಾ ಇದೆ. ಸೊ ಹಾಗಾಗಿ ಇನ್ಶೂರೆನ್ಸ್ ಸೆಕ್ಟರ್ನ ಸ್ಟಾಕ್ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ರಿಯಲ್ ಎಸ್ಟೇಟ್, ಈ ಸೆಕ್ಟರ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ಇದು ಕೂಡ ಒಂದಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಪ್ರತಿ ಸೆಕ್ಟರ್ ಕೂಡ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಪ್ರತಿ ಸೆಕ್ಟರ್ ನ ಎಕ್ಸ್ಪೆಕ್ಟೇಷನ್ ನ ಮೀಟ್ ಮಾಡ್ಲಿಕ್ಕೆ ಖಂಡಿತ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ತೃಪ್ತಿ ಆದ್ರೆ ಇನ್ನೊಂದ್ ಕಡೆ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ. ಸೊ ಈ ಸೆಕ್ಟರ್ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಗಳನ್ನ. ನೆಕ್ಸ್ಟ್ ಕೆಲವು ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ ದೀಪಕ್ ನೈಟ್ರೇಟ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಗುಜರಾತ್ ಸರ್ಕಾರದ ಜೊತೆ ಒಂಬತ್ತು ಸಾವಿರ ಕೋಟಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಹಾಗಾಗಿ ದೀಪಕ್ ನೈಟ್ರೇಟ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಮಾರ್ಕೆಟ್ ಅಲ್ಲಿ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಹ್ಯಾವೆಲ್ಸ್ ಇಂಡಿಯಾ. ಹ್ಯಾವೆಲ್ಸ್ ಇಂಡಿಯಾ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ company heat pump water heater ಅನ್ನ ಲಾಂಚ್ ಮಾಡಿದೆ. First time made in India product. ಹಾಗಾಗಿ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ಹಾಗೆ ಎಚ್ ಜಿ ಇನ್ಫ್ರಾ, ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ ಇವತ್ತು ಬಜೆಟ್ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಕಂಪನಿಗೆ ನಾನೂರ ನಲವತ್ತು ಕೋಟಿ ಮೌಲ್ಯದ ರೈಲ್ವೆ ಪ್ರಾಜೆಕ್ಟ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಸೊ ಆ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ತುಂಬಾ ದಿನದಿಂದ ನಾವು ಈ ಸ್ಟಾಕ್ ಅನ್ನು ಕವರ್ ಮಾಡ್ತಾ ಇದೀವಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಮೂವತ್ತಾರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಮುನ್ನೂರ ಅರವತ್ತೊಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ನಾವು ಗಿಫ್ಟ್ ನಿಫ್ಟಿ ಕಡೆ ಬರೋದಾದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಥವಾ ನೈನ್ ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತ ಬಿಗ್ ಡಿಫರೆನ್ಸ್ ಏನಲ್ಲ. ಸೊ ನೋಡಬಹುದು ಈಗ ತರ್ಟಿ ಸಿಕ್ಸ್ ಪಾಯಿಂಟ್ಸ್ ಆಯ್ತು. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇದೆ. ಸೊ ಇದನ್ನು ನೋಡಿದ್ರೆ ಫ್ಲಾಟಿಶ್ ಅಥವಾ ಪಾಸಿಟಿವ್ ಓಪನ್ ಆಗುವಂತ ಸಾಧ್ಯತೆ ಇದೆ. ಸೊ ನೋಡೋಣ, ಅದು ಒಂಬತ್ತು ಕಾಲಕ್ಕೆ ಗೊತ್ತಾಗುತ್ತೆ. ಸರಿ ಗೆಳೆಯರಿ, ಈ ಎಲ್ಲ ಸ್ಟಾಕ್ ಗಳನ್ನ, ಈ ಎಲ್ಲ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಯಾವ ರೀತಿ ಅಪ್ಡೇಟ್ಗಳು ಬಜೆಟ್ ಅಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ನಿಂತಿರುತ್ತೆ. ಸರಿ ಗೆಳೆಯರಿ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.